ಪ್ರಿಯರೇ, ಈ ಬೆಳಗಿನ ಜಾವದ ಚಿಂತನೆ ಇಂದು ಒಂದು ಸೌಖ್ಯದ ಚಿಂತನೆಯಾಗಿದೆ. ಸೌಖ್ಯದ ಚಿಂತನೆ ನಿಮಗೂ ನಮಗೂ ಬಿಡುಗಡೆಯನ್ನು ಕೊಡುವಂತಹ ಚಿಂತನೆಯಾಗಿದೆ. ಬೆತ್ಸೆತಾ ಕೊಳದ ಬಳಿ ಬಿದ್ದುಕೊಂಡಿದ್ದಂತಹ ಆ ಮೂವತ್ತೆಂಟು ವರ್ಷದ ರೋಗಿಯನ್ನು ಸ್ಪರ್ಶಿಸಿದ ಯೇಸು ಈ ಬೆಳಗಿನ ಜಾವದಲ್ಲಿ ನಿನ್ನನ್ನು ಸ್ಪರ್ಶಿಸುವರಾಗಿದ್ದಾರೆ, ನಿನ್ನನ್ನು ಹುಡುಕಿ ಬರುವವರಾಗಿದ್ದಾರೆ. ನಿನ್ನ ಮನಸ್ಸು, ನಿನ್ನ ಹೃದಯ, ನಿನ್ನ ಜೀವನವನ್ನು ತೆರೆ. ಪ್ರಭು ಯೇಸು ನಿನ್ನ ಎಲ್ಲ ಭಾರಗಳನ್ನು ಹೊತ್ತುಕೊಂಡು ಇಗೋ ಈ ಬೆಳಗಿನ ಸಮಯದಲ್ಲಿ ನೀನು ಚಿಂತಿಸುವ ಈ ಚಿಂತನೆಯ ವಾಕ್ಯಗಳಲ್ಲಿ ನಿನ್ನ ಹೆಸರನ್ನು ಹೇಳುತ್ತಾ ದಿನವಿಡೀ ದೇವರ ಮುಂದೆ ಕುಳಿತು ಯೇಸುವೇ ದೇವರೇ ಎಂದು ಕೂಗಿ ಕರೆಯುವ ನಿನ್ನ ದನಿಗೆ ಪ್ರತಿಧ್ವನಿಯನ್ನ ಕೊಡುವಂತಹ ಸಮಯವಾಗಿದೆ. ಆ ಪ್ರಭುವಲ್ಲಿ ನಿನ್ನ ಹೃದಯವನ್ನು ತೆರೆ. ಈ ಸೌಖ್ಯದ ಚಿಂತನೆ ನಿನಗೆ ಬಿಡುಗಡೆಯನ್ನು ಕೊಡುವುದು. ಈ ಸೌಖ್ಯದ ಚಿಂತನೆ ನಿನಗೆ ಬಿಡುಗಡೆಯನ್ನು ಕೊಡುವುದು. ಆರಾಧಿಸೋಣ. ಬೆತ್ಸೆತಾ ಕೊಳದ ಬಳಿ ಈ ಮೂವತ್ತೆಂಟು ವರ್ಷಗಳಿಂದ ಬಿದ್ದುಕೊಂಡಿದ್ದಂತಹ ವ್ಯಕ್ತಿ ದುರ್ಬಲ ಮನಸ್ಸುಳ್ಳವನಾಗಿದ್ದನು. ಆ ಬೆತ್ಸೆತಾ ಕೊಳದ ಬಳಿಯಲ್ಲಿ ಆ ಇದ್ದವನ ಆ ಒಂದು ಪರಿಸ್ಥಿತಿಯನ್ನ ಯಾರಾದರೂ ಯೋಚನೆ ಮಾಡಿದ್ದೀರಾ? ಎಲ್ಲರೂ ಹೇಳ್ತೇವೆ, ಬೆತ್ಸೆತಾ ಕೊಳದ ಬಳಿ ಮೂವತ್ತೆಂಟು ವರ್ಷದಿಂದ ಒಬ್ಬ ರೋಗಿ ಬಿದ್ದಿದ್ದ, ರೋಗಿ ಬಿದ್ದಿದ್ದ, ರೋಗಿ ಬಿದ್ದಿದ್ದ. ಮೂವತ್ತೆಂಟು ವರ್ಷಗಳಿಂದ ಅವನ ಕೈಲಿ ಆ ಕೊಳದಲ್ಲಿ ಇಳಿಲಿಕ್ಕಾಗ್ತಾ ಇರಲಿಲ್ಲ. ಅಂದ್ರೆ ಆ ಮಂಟಪದಲ್ಲಿ ಒಂದೇ ಕಡೆ ಇದ್ದ. ಅಲ್ಲಿ ಮೂತ್ರ, ಅಲ್ಲಿ ಮಲಮೂತ್ರ ಮಾಡಿಕೊಂಡು ಎದ್ದೇಳಕ್ಕಾಗದೆ, ಒಂದ್ ಪಕ್ಷ ಅವನು ಎದ್ದೇಳಕ್ಕಾಗಿದ್ರೆ ಅವನು ಕೊಳದಲ್ಲಿ ಇಳಿದು ಬಿಡ್ತಾ ಇದ್ದ. ಒಂದು ಪಾರ್ಶ್ವವಾಯು ರೋಗಿಯಾಗಿ ಅವನಲ್ಲಿ ಬಿದ್ದುಕೊಂಡಿದ್ದ, ಜಲಧರ ರೋಗಿಯಾಗಿ ಅಲ್ಲಿ ಬಿದ್ದುಕೊಂಡಿದ್ದ. ಒಂದೇ ಕಡೆಯಲ್ಲಿ ಅವನು ಬಿದ್ದುಕೊಂಡಿದ್ದ. ಅದರಿಂದ ಯಾರು ಅವನ ಕರ್ಕೊಂಡೋಗಿ ಕೊಳದಲ್ಲೂ ಸಹ ಇಳಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ವಾಸನೆ, ಅಸಹ್ಯ ಇದೆಲ್ಲ ನೋಡಿ ಸಂಪೂರ್ಣವಾಗಿ ಅವನು ದುರ್ಬಲ ಮನಸ್ಸುಳ್ಳವನಾಗಿದ್ದ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಯಾರು ಇಳಿಸೋರಿಲ್ವೇ, ಅಯ್ಯೋ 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 ಅಂತೇಳಿ ಮನಸ್ಸಲ್ಲಿ ಕುಗ್ಗಿ ಕುಗ್ಗಿ ಕೊರಗಿ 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 ಹಗಲು ರಾತ್ರಿ ಅವನು ಚಿಂತೆಗೀಡಾಗಿದ್ದ. ಅಷ್ಟು ದುರ್ಬಲ ಮನಸ್ಸಾಗಿ ಹೋಗಿತ್ತು ಅವನಿಗೆ.
ಆಸೆ, ಎದ್ದು ನಡೆಯಬೇಕೆಂಬ ಆಸೆ, ನಾನು ಸೌಖ್ಯ ಹೊಂದಬೇಕೆಂಬ ಆಸೆ. ಒಂದು ವ್ಯಕ್ತಿಯು ಸಹ ಅವನನ್ನ ಕೊಳದಲ್ಲಿ ಇಳಿಸಲು ಸಹಾಯ ಮಾಡಲಿಲ್ಲ. ಯೇಸುಸ್ವಾಮಿಯಲ್ಲಿ ಬಂದರು. ಯೇಸುಸ್ವಾಮಿಗೆ ಸಾಧಾರಣ ಮೂವತ್ತೆರಡು ವರ್ಷ ಪ್ರಾಯ ಆಗಿರ್ಬೋದು. ಅಂದ್ರೆ ಯೇಸುವಿಗಿಂತ ಅವನು ಹಿರಿಯವನು, ಯೇಸುಸ್ವಾಮಿಗಿಂತ ಹಿರಿಯ ವ್ಯಕ್ತಿ ಯೇಸು. ಅವನನ್ನು ನೋಡಿ ಒಂದು ದಿನ ಬಂದರು, ಹುಡುಕಿ ಬಂದ್ರು. ಯೇಸುವಿಗೆ ಗೊತ್ತಾಯ್ತು, ಮೂವತ್ತೆಂಟು ವರ್ಷಗಳಿಂದ ಬಿದ್ದುಕೊಂಡಿದ್ದಾನೆ, ಇವನು ನನ್ನನ್ನು ಕರೀತಾ ಇದ್ದಾನೆ, ಸರ್ವೇಶ್ವರ ಸ್ವಾಮಿಯನ್ನ ಕರೀತಾ ಇದ್ದಾನೆ. ಮೂವತ್ತೆಂಟು ವರ್ಷಗಳ ಶಬ್ದ ಈ ಬೆತ್ಸೆತಾ ಕೊಳದ ಬಳಿ ಇರುವಂತಹ ಯೇಸುವಿಗೆ ಗೊತ್ತಾಯ್ತು. ಈ ಬೆತ್ಸೆತಾ ಕೊಳದ ಬಳಿ ಇದ್ದಂತಹ ಈ ವ್ಯಕ್ತಿಯ ಬಗ್ಗೆ ಯೇಸುವಿಗೆ ಗೊತ್ತಾಯ್ತು. ಅದರಿಂದ ಯೇಸು ಅವನ ಬಿಡುಗಡೆಗಾಗಿಯೇ ಆ ಬೆತ್ಸೆತಾ ಕೊಳದ ಬಳಿ ಬರ್ತಾರೆ. ಅವನ ದುರ್ಬಲ ಮನಸ್ಸನ್ನ ನೋಡಿ, ಕುಗ್ಗಿ ಹೋದ ಮನಸ್ಸನ್ನ ನೋಡಿ, ಕಣ್ಣೀರಿನ ಮನಸ್ಸನ್ನ ನೋಡಿ ಯೇಸು ಬಂದು ಅವನನ್ನ ಆ ಕೊಳದಲ್ಲಿ ಇಳಿಸುವುದಿಲ್ಲ. ಅವನ ಕೊಳದಲ್ಲಿ ಇಳಿಸುವುದಿಲ್ಲ, ಕೊಳದಲ್ಲಿ ಅವನು ಇಳಿಯಲಿಕ್ಕೆ ಬಿಡುವುದಿಲ್ಲ. ಅವನನ್ನ ಕ್ಷಣಾರ್ಥದಲ್ಲಿ ಸೌಖ್ಯಪಡಿಸ್ತಾರೆ. ಪ್ರೀಸಲು
Praise the Lord.
ಪ್ರೀಸಲು.
Praise the Praise the Lord.
ಇದರ ಅರ್ಥ ಇಷ್ಟೇ, ನಾನು ಎಷ್ಟು ವರ್ಷಗಳಿಂದ ಪ್ರಾರ್ಥನೆ ಮಾಡ್ತಾ ಕುತ್ಕೊಂಡ್ರುವೆ ದೇವರು ಬರ್ತಾರೆ ನಮ್ಮ ಬಳಿ, ನಿಮ್ಮ ಬಳಿ ಯೇಸು ಬರ್ತಾರೆ. ಹೌದು, ಯೇಸು ನಿಮ್ಮ ಬಳಿ ಒಂದು ದಿನ ಬರ್ತಾರೆ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಕೇವಲ ನಾವು ಆರು ತಿಂಗಳು, ಒಂದು ತಿಂಗಳು, ಹದಿನೈದು ದಿನಕ್ಕೆ ಟೆನ್ಷನ್ ಆಗಿ ಹೋಗ್ತೇವೆ. ಅದೇ ನಾನು ಹೇಳ್ತೀನಿ, ವರ್ಡ್ ಆಫ್ ಗಾಡ್ ಅಲ್ಲ, ತಲೆಗೆಟ್ಟು ಹೋಗ್ತಾರೆ, ಹುಚ್ಚರಾಗಿ ಆಗ್ಬಿಡ್ತಾರೆ. ಈ ಧ್ಯಾನ ಮಂದಿರ, ಆ ಧ್ಯಾನ ಮಂದಿರ, ಆ ಬ್ರದರು, ಈ ಬ್ರದರು, ಆ ಫಾದರು, ಈ ಸಿಸ್ಟ್ರು, ಅಯ್ಯೋ ಅಯ್ಯೋ, ಇದು ಹರಕೆ ಅಂತೆ, ಅದಂತೆ, ಇದಂತೆ, ಸಿಕ್ಕೋದೇ ಇಲ್ಲ. ಕೆಲವರು ಅನ್ಯ ಧರ್ಮಕ್ಕೆ ಹೋಗ್ಬಿಡ್ತಾರೆ, ಕೆಲವರು ಬೇರೆ ಸಭೆಗಳಿಗೆ ಹೋಗ್ಬಿಡ್ತಾರೆ. ಕಾರಣ ಸ್ಥಿರತೆ ಇಲ್ಲ. ಅಂದ್ರೆ ನಿಜವಾದ ವಿಶ್ವಾಸ ಆ ವ್ಯಕ್ತಿಯಲ್ಲಿ ತಿಳ್ಕೊಳ್ಬೇಕು, ಅವನಲ್ಲಿ ನಿಜವಾದ ವಿಶ್ವಾಸವಲ್ಲ, ವಿಶ್ವಾಸವಿಲ್ಲ. ಆದರೆ ನಿಜವಾದ ವಿಶ್ವಾಸ ಅಂದ್ರೆ ಯಾರು ಗೊತ್ತಾ? ಈ ಬೆತ್ಸೆತಾ ಕೊಳದ ಬಳಿ ಬಿದ್ದುಕೊಂಡಿದ್ದವನು ಮೂವತ್ತ ಎಂಟು ವರ್ಷದಿಂದ ದುರ್ಬಲ ಮನಸ್ಸುಳ್ಳವನಾಗಿ ಆ ದೇವರಿಗಾಗಿ ನಿರೀಕ್ಷಿಸುತ್ತಾ ಇದ್ದ.
ಇಂದು ಅದೇ ದೇವರು, ಓ ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ಶಬ್ದವನ್ನು ಕೇಳುತ್ತಾರೆ. ನಿನ್ನ ಶಬ್ದವನ್ನು ಕೇಳಿ ಈ ದಿನ ನಿನ್ನ ಮುಂದೆ ಬರುತ್ತಾರೆ. ಈ ದಿನ ನಿನ್ನ ಮುಂದೆ ಮೂವತ್ತೆಂಟು ವರ್ಷಗಳಿಂದ ಇದ್ದಂತಹ ಆ ಬೆತ್ಸೆದಾ ಕೊಳದ ಬಳಿ ಬಿದ್ದವನನ್ನ ಸಂಧಿಸಿದಂತ ದೇವರು ಇಂದು ಅಥವಾ ನಾಳೆ ನಿನ್ನ ಜೀವಿತದಲ್ಲಿ ಬರುತ್ತಾರೆ. ಹಲವಾರು ವರ್ಷಗಳಿಂದ ನೀನು ಪ್ರಾರ್ಥಿಸುತ್ತಾ ಇರಬಹುದು, ಹಲವಾರು ಕಾಲಗಳಿಂದ ನೀನು ಮರುಗುತ್ತಾ ಇರಬಹುದು, ಕೊರಗುತ್ತಾ ಇರಬಹುದು. ನಿನ್ನ ದೇವರು ನಿನ್ನ ಬಳಿ ಬರುತ್ತಾರೆ. ನಿನ್ನ ಯೇಸು ನಿನ್ನನ್ನು ಹುಡುಕಿ ಬರುತ್ತಾರೆ, ನಿನ್ನ ಹುಡುಕಿ ಬರುತ್ತಾರೆ. ಎಲ್ಲರೂ ಕೊಳದಲ್ಲಿ ಹೋಗಿ ನಡೆಯುವಂತೆ ಅಲ್ಲ, ಮುಳುಗುವಂತೆ ಮಾಡುವುದಿಲ್ಲ. ನೀನು ಕೊಳದಲ್ಲಿ ಮುಳುಗದೆಯೇ ನಿನ್ನನ್ನು ಸೌಖ್ಯಪಡಿಸುವುದಕ್ಕಾಗಿ, ನಿನಗೆ ಬೇಕಾಗುವುದನ್ನು ಕೊಡುವುದಕ್ಕಾಗಿ ಆ ಯೇಸು ಬರುತ್ತಾರೆ. ಆ ನಿನ್ನ ವಿಶ್ವಾಸ ಕುಗ್ಗಿ ಹೋಗದಿರಲಿ, ಆ ನಿನ್ನ ವಿಶ್ವಾಸ ಕೊರತೆಯಾಗದಿರಲಿ. ಆ ಬೆತ್ಸೆದಾ ಕೊಳದ ಬಳಿ ಬಿದ್ದಂತ ಅವನು ಆ ಯೇಸುವನ್ನು ಕಾಣುವಾಗ ಅವನಿಗೇನೂ ಅರಿಯಲಿಲ್ಲ. ಆದರೆ ಯೇಸು ಎಂದು ಕಂಡೊಡನೆ ಅವನ ಮನಸ್ಸಿನಲ್ಲಿ ಬಂದದ್ದು ಒಂದೇ ಒಂದು, ನಾನು ಗುಣ ಹೊಂದುತ್ತೇನೆ, ಇನ್ನು ನನಗೆ ಗುಣವಾಯಿತು, ನಾವು I got heal. ಅವನು ಹೇಳ್ತಾನೆ, ಈಗ ನನಗೆ ಗುಣವಾಯಿತು. ನೋಡಿ, ಯೇಸು ಅವನ ಮುಂದೆ ಬಂದ ತಕ್ಷಣ ಅವನು ಅನಿಸ್ತಾನೆ, ಇನ್ನು ನನಗೆ ಗುಣವಾಯಿತು. ಹಾಗೆ ಎಣಿಸಿದ ತಕ್ಷಣ ಅಲ್ಲಿ ಯೇಸು ಅಲ್ಲಿದ್ದರು. ಆ ಕ್ಷಣ ಅವನು ಸೌಖ್ಯ ಹೊಂದಿದ. ಮೂವತ್ತೆಂಟು ವರ್ಷದಿಂದ ಬಿದ್ದುಕೊಂಡು ಅವನು ಸೌಖ್ಯ ಹೊಂದಿದ. ಹೀಗಿರುವಾಗ ನನ್ನ ಸಹೋದರ ಸಹೋದರಿ, ನೀನೆಷ್ಟೋ ವರ್ಷಗಳಿಂದ, ಎಷ್ಟೋ ಕಾಲಗಳಿಂದ ನೀನು ಪ್ರಾರ್ಥಿಸುತ್ತಿರಬಹುದು. ಒಂದು ಮಗುವಿಗಾಗಿ ಆಗಿರ್ಬೋದು, ಕೆಲಸಕ್ಕಾಗಿ ಆಗಿರ್ಬೋದು, ಕುಟುಂಬಕ್ಕಾಗಿ ಆಗಿರ್ಬೋದು, ಗಂಡನಿಗಾಗಿ, ಹೆಂಡತಿಗಾಗಿ, ಮಕ್ಕಳಿಗಾಗಿರ್ಬೋದು. ಇಂದು ದೇವರು ನಿನ್ನ ಸ್ವರ ಕೇಳುವ ಸಮಯ. ಇಂದು ನಿನ್ನ ದೇವರು ನಿನ್ನ ಸ್ವರವನ್ನು ಕೇಳಿ ನಿನ್ನ ಬಳಿ ಬರುವ ಸಮಯ, ನಿನ್ನನ್ನು ಸೌಖ್ಯಪಡಿಸುವ ಸಮಯ, ಒಂದು ಅದ್ಭುತವನ್ನು ಮಾಡುವ ಸಮಯ, ನಿನ್ನನ್ನು ಮುಟ್ಟುವ ಸಮಯ. ಒಂದು ಕ್ಷಣ ಮೌನವಾಗಿ ನಿನ್ನನ್ನು ಸಮರ್ಪಿಸಿಕೊ. ನಿನ್ನ ಹೊರ ಕಣ್ಣುಗಳನ್ನು ಮುಚ್ಚಿ ಒಳ ಕಣ್ಣುಗಳನ್ನು ತೆರೆದು ನಿನ್ನ ಯೇಸುವನ್ನು ನೋಡು. ಇಗೋ, ಈ ಬೆಳಗಿನ ಜಾವದಲ್ಲಿ ನಿನ್ನ ಯೇಸು ನಿನ್ನ ಮುಂದೆ ನಿಂತಿದ್ದಾರೆ. ನಿನ್ನ ಯೇಸು ನಿನ್ನ ಮುಂದೆ ನಿಂತಿದ್ದಾರೆ. ಈ ಚಿಂತನೆ ನಿನ್ನನ್ನು ಸೌಖ್ಯಪಡಿಸುವಂತದ್ದಾಗಿದೆ. ಸ್ವರ್ಗೀಯ ಶಕ್ತಿ ನಿನ್ನ ಮೇಲೆ ಇಳಿದು ಬರುವಂತದ್ದಾಗಿದೆ.
ನಿನ್ನೆಲ್ಲ ಹೋರಾಟಗಳು ನೀಗುವ ಸಮಯವಾಗಿದೆ. ನಿನ್ನ ದುರ್ಬಲ ಮನಸ್ಸು ನಿನಗೆ ಧೈರ್ಯವನ್ನು ತರುವಂತದ್ದಾಗಿದೆ. ಓ ಸಹೋದರ ಸಹೋದರಿ, ಯೇಸುವಿನ ಕರೆ. ಯೇಸುವೇ, ಮೂವತ್ತೆಂಟು ವರ್ಷಗಳಿಂದ ಬಿದ್ದು ಪ್ರಾರ್ಥಿಸುತ್ತಿದ್ದವನ ಸ್ವರವನ್ನು ಕೇಳಿ ಸಂಧಿಸಿದ ಯೇಸುವೇ, ಇಂದು ನನ್ನನ್ನು ಸಂಧಿಸಿರಿ, ನನ್ನ ಮನೆಯನ್ನು ಸಂಧಿಸಿರಿ. ನನ್ನ ಮನೆಯು ನುಚ್ಚು ನೂರು ಆಗಿದೆ, ಸಮಾಧಾನವಿಲ್ಲ, ಸಂತೋಷವಿಲ್ಲ, ಹೋರಾಟ. ಮೇಲೆ ನಗುತ್ತಾ ಇದ್ದೇನೆ, ಒಳಗೆ ಬೆಂಕಿಯಂತೆ ಹತ್ತಿ ಉರಿಯುತ್ತಾ ಇದ್ದೇನೆ. ದುರ್ಬಲ ಮನಸ್ಸುಳ್ಳವಳು, ದುರ್ಬಲ ಮನಸ್ಸುಳ್ಳವನಾಗಿದ್ದೇನೆ. ಯೇಸುವೇ, ಕರೆಯಿರಿ. ನಿನ್ನ ಯೇಸು ಇಂದು ನಿನ್ನನ್ನು ಗುಣಪಡಿಸುವ ಕಾಲ, ಒಂದು ಸುಪ್ರಸನ್ನತೆಯ ಕಾಲ. ನಿನ್ನ ಜೀವಿತದಲ್ಲಿ ಬೆತ್ಸೆತ ಕೊಳದ ಬಳಿಯಲ್ಲಿ ಬಿದ್ದಂತೆ ನೀನು ಬಿದ್ದಿರಬಹುದು. ಗಂಡನ ಪ್ರೀತಿಗಾಗಿ ಹಂಬಲಿಸಿರಬಹುದು, ಹೆಂಡತಿಯ ಪ್ರೀತಿಗಾಗಿ ಹಂಬಲಿಸಿ ಕುಳಿತುಕೊಂಡಿರಬಹುದು, ಪ್ರಾಯಕ್ಕೆ ಬಂದ ಮಗನ ಮಗಳ ಪ್ರೀತಿಗಾಗಿ ಹಂಬಲಿಸಿ ಕುಳಿತುಕೊಂಡಿರಬಹುದು, ಅಥವಾ ನೀನು ಪ್ರೀತಿಸಿದ ವ್ಯಕ್ತಿಗಾಗಿ ನೀನು ಹಂಬಲಿಸಿ ಕುಳಿತುಕೊಂಡಿರಬಹುದು. ನಿನ್ನ ಯೇಸುವೆ ನಿನ್ನ ಮುಂದೆ ಬರುತ್ತಾರೆ. ನಿನ್ನ ಯೇಸುವೆ ನಿನ್ನ ಮುಂದೆ ಬರುತ್ತಾರೆ, ನಿನಗೆ ಸಾಂತ್ವನ ಕೊಡುತ್ತಾರೆ. ನಿನ್ನ ಯೇಸು ನಿನ್ನನ್ನು ಮುಟ್ಟುತ್ತಾರೆ. ಈ ವಾಕ್ಯದ ಚಿಂತನೆ ಇಂದು ನಿನ್ನನ್ನು ಪರಿವರ್ತಿಸಲಿದೆ. ಇದು ನಿನಗೆ ಸೌಖ್ಯವನ್ನು ಕೊಡಲಿದೆ. ಸಮರ್ಪಿಸಿಕೊ. ಅಥವಾ ಯಾವ ಸಂಕೋಲೆ, ಯಾವ ಬಲಹೀನತೆ ನಿನ್ನನ್ನು ಸುತ್ತಿಕೊಂಡಿದೆಯೋ, ಯಾವುದರಿಂದ ಹೊರಗೆ ಬರಬೇಕೆಂದು ಇಷ್ಟು ಕಾಲ ನೀ ಪ್ರಯತ್ನಿಸುತ್ತಾ ಇದ್ದೀಯೋ, ಇದು ಆ ಪ್ರಯತ್ನವು ಸಫಲವಾಗುವ ಸಮಯ. ನಿನ್ನ ಯೇಸು ನಿನಗೆ ಬಿಡುಗಡೆ ಕೊಡುವ ಸಮಯ.
ಸಮರ್ಪಿಸಿಕೊ. ನಿನ್ನ ಯೇಸು ಇಂದು ನಿನ್ನನ್ನು ಸಂಧಿಸಿದ್ದಾರೆ. ಇಂದು ನಿನ್ನ ಯೇಸು ನಿನ್ನನ್ನು ಸಂಧಿಸಿದ್ದಾರೆ. ಮೂವತ್ತೆಂಟು ವರ್ಷಗಳಿಂದ ಕಾದವನು ಯೇಸುನ ನೋಡಿದ ಕ್ಷಣ ಚಿಂತಿಸಿದ, ಇಂದು ನನಗೆ ಬಿಡುಗಡೆಯಾಯಿತು, ಸೌಖ್ಯವಾಯಿತು ಎಂದು. ಅದೇ ಕ್ಷಣ ಅವನು ಸೌಖ್ಯ ಹೊಂದಿದನು. ನಿನಗೆ ಅದೇ ವಿಶ್ವಾಸವಿದ್ದರೆ ನಿನ್ನನ್ನು ಈ ಕ್ಷಣ ನಿನ್ನ ಯೇಸು ತನ್ನ ನಾಮದಿಂದ ಸೌಖ್ಯಪಡಿಸಿರುವನು. ನೀನು ಸೌಖ್ಯ ಹೊಂದುವೆ. ಯೇಸುವೇ, ಕರುಣಿಸಿರಿ ಯೇಸುವೇ. ಎಲ್ಲ ಮಕ್ಕಳ ದುರ್ಬಲ ಮನಸ್ಸನ್ನು ನೀವು ಅರಿತಿದ್ದೀರಿ. ಇದನ್ನೆಲ್ಲ ಮಕ್ಕಳ ಹೋರಾಟ, ನೋವು, ಭಾರಗಳನ್ನು ಹಲವಾರು ವರ್ಷಗಳಿಂದ, ಮದುವೆಯಾದ ಕಾಲಗಳಿಂದ, ಬಂದಂತಹ ಕಾಲಗಳಿಂದ ಸೋತು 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 ಕುಗ್ಗಿ ಹೋಗಿರುವ ಎಲ್ಲ ಮಕ್ಕಳನ್ನು ನೀವು ಅರಿತಿದ್ದೀರಿ. ಇವರ ಕಣ್ಣೀರು ನೀಗಿ ಹೋಗಲಿ, ಇವರ ಭಾರ ನೀಗಿ ಹೋಗಲಿ, ಇವರ ವೇದನೆ ನೀಗಿ ಹೋಗಲಿ, ಇವರ ಸಮಸ್ಯೆ ನೀಗಿ ಹೋಗಲಿ, ಪತಿ ಪತ್ನಿಯಲ್ಲಿ ಪ್ರೀತಿ ಉಲ್ಬಣವಾಗಲಿ, ಮಕ್ಕಳಲ್ಲಿ ಪ್ರೀತಿ ಉಲ್ಬಣವಾಗಲಿ, ಇವರ ದುರ್ಬಲ ಮನಸ್ಸು ಸೌಖ್ಯವಾಗಲಿ. ನಿಮ್ಮ ಪರಿಶುದ್ಧ ರಕ್ತ ಇವರ ಮೇಲೆ ಚಿಮುಕಿಸಲ್ಪಡಲಿ. ಪಿತ, ಸುತ, ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್,
Amen. Amen.
Amen,
Amen.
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 ಹೌದು ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ಯೇಸುವಲ್ಲಿ ಭರವಸೆ ಇಟ್ಟಿದ್ದೇವೆ, ಯೇಸುವಿನ ಪ್ರೀತಿಯಲ್ಲಿ ಭರವಸೆ ಇಟ್ಟಿದ್ದೇವೆ. ಈಗ ತಾನೇ ನಾವು ಹೇಳಿದೆವು ಆಮೇನ್ ಎಂಬುದಾಗಿ. ಪ್ರಿಯರೇ, ಆಮೇನ್ ಎಂದು ಹೇಳುವುದಾದರೆ ಹಾಗೆಯೇ ಆಗಲಿ ಎಂಬುದಾಗಿ ಅರ್ಥ. ಓ ನನ್ನ ಸಹೋದರ ಸಹೋದರಿ, ಇಂದು ನಿನ್ನ ಯೇಸು ಸಂಧಿಸಿದ ಗಳಿಗೆ ಆಗಿದೆ. ನಿನ್ನ ವಿಶ್ವಾಸ ನಿನ್ನನ್ನು ಬಲಪಡಿಸುವಂತಹ ಸಮಯವಾಗಿದೆ. ಈ ದಿನವೆಲ್ಲ ಕುಳಿತುಕೋ, ನಿನ್ನ ದೇವರಿಗಾಗಿ ಹಂಬಲಿಸು. ಆ ಬೆತ್ಸತಾ ಬಳಿ ಇದ್ದಂತಹ ವ್ಯಕ್ತಿಯು ಆ ಪ್ರಭುವಿಗಾಗಿ ಕಾದು ಕುಳಿತಂತೆ. ಇದು ಈ ದಿನವೆಲ್ಲ ವೈಯಕ್ತಿಕವಾಗಿ ನಿನ್ನ ಮನೆಯಲ್ಲಿ ಕುಳಿತು, ಬೆತ್ಸತಾ ಕೊಳದವಾಗಿರುವಂತಹ ನಿನ್ನ ಮನೆಯ ಮುಂದೆ ಕುಳಿತು, ನಿನ್ನ ಮನೆಯ ಪೀಠದ ಮುಂದೆ ಕುಳಿತು, ನಿನ್ನ ಮನೆಯ ಅಳ್ತಾರನ ಮುಂದೆ, ಆಲ್ಟರ್ನ ಮುಂದೆ ಕುಳಿತು ನಿನ್ನ ಯೇಸುವಿಗಾಗಿ ಹಂಬಲಿಸು. ನಿನ್ನ ಯೇಸು ನಿನ್ನನ್ನು ಹುಡುಕಿ ಬರುವರು. ನಿನ್ನ ಯೇಸು ನಿನ್ನನ್ನು ಹುಡುಕಿ ಬರುವರು. ಆತನನ್ನು ಮುಟ್ಟಿ ಗುಣಪಡಿಸಿದಂತೆ ನಿನ್ನನ್ನು ಮುಟ್ಟಿ ಗುಣಪಡಿಸುವರು. ನಿನ್ನ ದೇಹದಲ್ಲಿ ರೋಗಗಳಿರಬಹುದು, ನಿನ್ನ ಮನಸ್ಸಿನಲ್ಲಿ ವೇದನೆಗಳಿರಬಹುದು, ದುರ್ಬಲ ಹೃದಯ ತುಂಬಿರಬಹುದು, ಅಥವಾ ಕ್ಷಮಿಸಲಾಗದೇ ಇರಬಹುದು, ಪ್ರೀತಿಸಲಾಗದೇ ಇರಬಹುದು, ಶತ್ರುತ್ವವಿರಬಹುದು, ವೈರಾಗ್ಯವಿರಬಹುದು, ಕೆಟ್ಟ ಮನಸ್ಸಿರಬಹುದು, ಅರಿವಿಲ್ಲದ ಯೋಚನೆಗಳಿರಬಹುದು, ಬಲಹೀನತೆಗಳಿರಬಹುದು. ಹಲವಾರು ವರ್ಷಗಳಿಂದ ಆ ಪ್ರಭುವಿನಲ್ಲಿ ಪ್ರಾರ್ಥಿಸುತ್ತಿರಬಹುದು. ಇಂದು ನಿನಗೆ ಬಿಡುಗಡೆಯ ಸಮಯ. ಈ ದಿನ ನಿನಗೆ ಬಿಡುಗಡೆಯ ಸಮಯ. ದೇವರು ನಿನಗೆ ಸೌಖ್ಯವನ್ನು ಕೊಡುವ ಸಮಯ. ಆ ಯೇಸುವನ್ನು ಧ್ಯಾನಿಸು, ಯೇಸುವನ್ನು ಧ್ಯಾನಿಸು. ಯೇಸುವೇ, ಈ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಜೀವಿತದ ಒಂದೊಂದು ಹೆಜ್ಜೆಗಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಜೀವಿತದ ಹೋರಾಟಗಳನ್ನು ನೀಗಿಸಿರಿ. ಒಂದೊಂದು ದಿನವೂ ಕಣ್ಣೀರಿನಿಂದ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವ ಈ ಮಕ್ಕಳ ಪ್ರಾರ್ಥನೆ ಆಶೀರ್ವಾದಕರವಾಗಲಿ, ಬಿಡುಗಡೆಯನ್ನು ತರಲಿ. ಈ ಮಕ್ಕಳು ಈ ದಿನದಲ್ಲಿ ಮಾಡುವ ಕೆಲಸಗಳು, ಪ್ರಯಾಣಗಳು, ಇವರ ಬಹಳ ಸಂಗಾತಿ, ಹೆತ್ತವರು, ಮಕ್ಕಳು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಡುವ ಎಲ್ಲ ಮಕ್ಕಳನ್ನು ಪರಿವರ್ತಿಸಿರಿ. ಯೇಸುವೇ, ಯಾವುದಕ್ಕಾಗಿ ಎಷ್ಟೋ ಕಾಲಗಳಿಂದ ಕುಳಿತು ಪ್ರಾರ್ಥಿಸುತ್ತಾ ಇದ್ದಾರೆ, ಅದು ಇವರಿಗೆ ಸಫಲವಾಗಲಿ. ಯೇಸುವೇ, ಈ ದಿನ ಈ ದಿನ ಇವರಿಗೆ ಬಿಡುಗಡೆಯಾಗಲಿ, ನಿನ್ನ ನಾಮದಲ್ಲಿ ಸೌಖ್ಯವಾಗಲಿ. ಪ್ರಾರ್ಥಿಸುತ್ತಿರುವ ಇವರ ಹೃದಯಗಳು ನಿನ್ನ ಮುಂದೆ ಇದೆ. ಧ್ಯಾನಿಸುತ್ತಿರುವಂತಹ ವಾಕ್ಯಗಳು ಸ್ವಾಮಿ ನಿನ್ನ ಮುಂದೆ ಇದೆ. ಮನುಷ್ಯನಾದರೂ ದುರ್ಬಲನಾದರೂ ನಿಮ್ಮಲ್ಲಿ ಅಲ್ಲವೇ ಭರವಸೆ ಇಟ್ಟಿರುವುದು. ಈ ಮಕ್ಕಳು ನಿನ್ನನ್ನಲ್ಲವೇ ನೋಡುತ್ತಿರುವುದು, ನಿನ್ನನ್ನಲ್ಲವೇ ಕೂಗಿ ಕರೆಯುತ್ತಿರುವುದು. ಕರುಣಿಸಿರಿ. ಪಾಪಗಳನ್ನು ಲೆಕ್ಕಿಸದೆ ಪಾಪಗಳನ್ನು ಕ್ಷಮಿಸಿ.
ಯೇಸುವೇ, ಸೌಖ್ಯಪಡಿಸಿರಿ. ಇವರ ಮನೆ ಉದ್ಧಾರವಾಗಲಿ, ಇವರ ಮನೆ ಉದ್ಧಾರವಾಗಲಿ, ಇವರ ಮನೆ ಉದ್ಧಾರವಾಗಲಿ, ಇವರಿಗೆ ಶಾಂತಿಯಾಗಲಿ. ನಿಮ್ಮ ಪರಿಶುದ್ಧವಾದ ಉನ್ನತ ನಾಮದಲ್ಲಿ ಎಲ್ಲ ಮಕ್ಕಳನ್ನ ಈ ಪ್ರಾರ್ಥನೆಯಲ್ಲಿ, ಈ ಚಿಂತನೆಯಲ್ಲಿ, ಈ ಸೌಖ್ಯದ ಚಿಂತನೆಯಲ್ಲಿ ಒಂದಾಗುವಂತ ಎಲ್ಲ ಮಕ್ಕಳನ್ನ ನೀವು ಮುಟ್ಟಿದ್ದಕ್ಕಾಗಿ ಸ್ತೋತ್ರ, ಸೌಖ್ಯಪಡಿಸಿದ್ದಕ್ಕಾಗಿ ಸ್ತೋತ್ರ, ಕೇಳಿದ್ದನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ಈ ಸ್ವರ್ಗೀಯ ಯಾತ್ರೆಯ ಮೂಲಕವಾಗಿ, ಸ್ವರ್ಗೀಯ ಯಾತ್ರೆಯ ಈ ಚಿಂತನೆಯ ಮೂಲಕವಾಗಿ ನೀವು ನಮ್ಮೊಡನೆ ಇದ್ದು ನಮ್ಮೊಡನೆ ನೀವು ಮಾಡುವ ಎಲ್ಲ ಕ್ರಿಯೆಗಳಿಗಾಗಿ, ಮಹತ್ಕಾರ್ಯಗಳಿಗಾಗಿ ನಿಮಗೆ ಸ್ತೋತ್ರ. ನಮ್ಮ ಎಲ್ಲ ಎಲ್ಲ ದುರ್ಬಲತೆಗಳನ್ನು ತೆಗೀರಿ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿ ಸ್ವಾಮಿ. ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿ ಇವರನ್ನು ಆಶೀರ್ವದಿಸಿರಿ ಎಂದು ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.